Humanity is the best religion to mankind.
ಬಾಡಿಗೆ ಮನೆಯಲ್ಲಿ ವಾಸವಿರುವ ಈ ಟೀನೇಜ್ ಹುಡುಗಿಯ ಹೆಸರು Rasheena. ಪ್ರಸ್ತುತ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿ. ಪರೀಕ್ಷೆ ಹತ್ತಿರ ಬರುತ್ತಿದೆ, ಆದರೆ ಇವರು ಕಿವಿಯ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಪಾಠಗಳು ಇವರಿಗೆ ಅರ್ಥವಾಗುತ್ತಿಲ್ಲ. ಕೂಡಲೇ ಎರಡು ಕಿವಿಗೆ ಮೆಷಿನ್ ಅಳವಡಿಸಬೇಕಾಗಿ ವೈದ್ಯರು ಸೂಚಿಸಿದ್ದಾರೆ. ಇವರ ತಂದೆ ರಮ್ಲಾನ್ ರವರು ಪ್ರಸ್ತುತ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಿ ಆಸ್ಪತ್ರೆಯಲ್ಲಿದ್ದಾರೆ. ಇವರ ಇಬ್ಬರು ಸಹೋದರರು ವಿದ್ಯಾರ್ಥಿಗಳಾಗಿದ್ದಾರೆ. ತಂದೆಯ ಚಿಕಿತ್ಸೆಗೆ ಈಗಾಗಲೇ ಕೈತುಂಬ ಸಾಲ ಪಡೆದಿದ್ದಾರೆ. ಇದ್ದ ಅಲ್ಪ ಸ್ವಲ್ಪ ಒಡವೆಗಳನ್ನು ಬ್ಯಾಂಕಿನಲ್ಲಿಟ್ಟಿದ್ದಾರೆ. ಇವರ ಕುಟುಂಬ ಸಂಸಾರವನ್ನು ಮುನ್ನಡೆಸಲು ಅಸಹಾಯಕರಾಗಿ ಪರಿತಪಿಸುತ್ತಿದ್ದಾರೆ. ಇವರ ಮನೆ ಪರಿಸ್ಥಿತಿ ವಿವರಿಸಿ ಇವರ ತಾಯಿ ಜರೀನರವರು ಕಣ್ಣೀರಿಡುತ್ತಾರೆ. ಜಾತಿ ಧರ್ಮ ಎಂಬ ದ್ವೇಷ ಬಿತ್ತಿ ಮನುಷ್ಯರು ಸೃಷ್ಟಿಸಿದ ದೇವರುಗಳನ್ನು ಮೆಚ್ಚಿಸುವ ಹುಚ್ಚು ಪ್ರಯತ್ನಕ್ಕಿಂತ ಎಲ್ಲ ಮನುಷ್ಯರು ನಮ್ಮ ಸಹೋದರ ಸಹೋದರಿಯರು ಎಂಬ ಮನೋಭಾವನೆಯಿಂದ ಅವರ ನಷ್ಟ ಕಷ್ಟಗಳಲ್ಲಿ ಪಾಲ್ಗೊಂಡಾಗ ಆ ನಿಜವಾದ ದೇವರು ನಮ್ಮನ್ನು ಖಂಡಿತ ಓಲೈಸುವರು. ಭಾರತ ದೇಶದ ಹೆಮ್ಮೆಯ ಪ್ರಜೆಗಳಾದ ವಿದ್ಯಾವಂತ ಯುವಕ ಯುವತಿಯರಿಗೆ ಒಂದು ಕಿವಿ ಮಾತನ್ನು ಹೇಳಬಯಸುತ್ತೇನೆ. ಈ ಜಾತಿ ಧರ್ಮ ಮತ್ತು ರಾಜಕೀಯ ಸ್ವಾರ್ಥದಿಂದ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಅವುಗಳಿಂದ ದೂರವಿದ್ದು ನಿಮ್ಮ ಬಾಳನ್ನು ಬಂಗಾರ ಮಾಡಿ ಮತ್ತು ಈ ಸಮಾಜಕ್ಕೆ ಒಂದು ಆಸ್ತಿಯಾಗಿ ಬೆಳೆಯಿರಿ. HUMANITY ಆಫೀಸಿಗೆ ಬರುವ ಯಾರೊಬ್ಬರಲ್ಲೂ ನಿಮ್ಮ ಜಾತಿ ಯಾವುದು, ಧರ್ಮ ಯಾವುದು ಎಂದು ನಾವು ಕೇಳಲ್ಲ. ನಮ್ಮ ಆಫೀಸಿನಲ್ಲಿ ಯಾವ ಜಾತಿ ಧರ್ಮದವರ ದೇವರುಗಳ ಚಿತ್ರಗಳಿಲ್ಲ. ಯಾಕೆಂದರೆ ನಾನು ಬಲವಾಗಿ ನಂಬಿರುವುದು ಮನುಷ್ಯತ್ವವೇ ನಮ್ಮ ಧರ್ಮ ಎಂದು. ವಿದ್ಯಾರ್ಥಿನಿ ರಶೀನರವರ ಹಿಯರಿಂಗ್ ಸಮಸ್ಯೆಗೆ ಸ್ಪಂದಿಸಿ ಆಧುನಿಕ ಹಾಗೂ ಹೊಚ್ಚ ಹೊಸ ಮೆಷಿನ್ ಅಳವಡಿಸಲು ರೂಪಾಯಿ ಎಪ್ಪತ್ತೈದು ಸಾವಿರವನ್ನು ಹ್ಯುಮ್ಯಾನಿಟಿಯ ವತಿಯಿಂದ ಹಸ್ತಾಂತರಿಸಲಾಗಿದೆ. Humanity is the best religion to mankind.